ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನು ರಶ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾವು ಸಹ ತುಂಬಾ ಚೆನ್ನಾಗಿದ್ದೀವಿ. ಬೆಂಗಳೂರಲ್ಲಂತೂ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಾಗಿದೆ. ಹೊರಗಡೆ ಹೋಗೋಣ ಅಂತ ಹೇಳಿ ನಾನು ಸಾನ್ವಿ ಹೋಗಿದ್ವಿ. ಬರ್ಬೇಕಾರಂತೂ ತುಂಬಾ ಬಿಸಿಲು, ಮನೆಗೆ ಬರೋಷ್ಟರಲ್ಲಿ ಸುಸ್ತಾಗೋಯ್ತು, ಅಷ್ಟು ಬಿಸಿಲಿತ್ತು. ಮನೆ ಹತ್ರನೇ ಸ್ವಲ್ಪ ದೂರನೇ ಇರೋದು, ಅದಕ್ಕೋಸ್ಕರ ನಡ್ಕೊಂಡೇ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತು ನಾನು ಮಾರ್ನಿಂಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಮನೆ ಮುಂದೆ ಬಂದು ನೋಡಿ ಎಷ್ಟು ಎಲೆ ಬಿದ್ದಿದೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬಾ ಎಲೆ ಉದುರ್ತಾ ಇದೆ. ಇದನ್ನು ಗುಡಿಸಿ ಗುಡಿಸ ಸಾಕಾಗಬೇಕು, ಅಷ್ಟು ಎಲೆ ಬೀಳ್ತಾ ಇದೆ. ದೇವಸ್ಥಾನ ಮುಂದೆ ಇರೋದ್ರಿಂದ ಬೆಳಗ್ಗೆ ಮಾರ್ನಿಂಗೇ ಎದ್ದು ಗುಡಿಸ್ಲೇಬೇಕು. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದೇ ರೀತಿ ಆಗಿಬಿಡುತ್ತೆ. ನೆಕ್ಸ್ಟು ಸಾನ್ವಿ ಬಂದು ನನಗೆ ಇವತ್ತು ಇಡ್ಲಿ ಉಪ್ಪಿಟ್ಟು ಬೇಕು ಅಂತ ಹೇಳಿದ್ಲು. ಇವರು ಅಪ್ಪ ಡ್ಯೂಟಿಗೆ ಹೋದರು. ಅವ್ರು ಹೋಗೋಕ್ಕಿಂತ ಮುಂಚೆನೇ ಅವ್ರಿಗೆ ಟೊಮೆಟೊ ಪಲಾವ್ ಮಾಡಿ ಕೊಟ್ಟು ಕಳಿಸ್ದೆ ಬಾಕ್ಸ್ನ. ಇವಳಿಗೆ ಇವತ್ತು ನನಗೆ ಇಡ್ಲಿ ಉಪ್ಪಿಟ್ಟು ಬೇಕು ಅಂತ ಹೇಳಿದ್ಲು. ಇಡ್ಲಿನ ಬಿಸಿ ಇಡ್ಲಿನೇ ಮಾಡಿ ಅವಳಿಗೆ ಉಪ್ಪಿಟ್ಟು ಮಾಡ್ಕೊಂಡು, ಬಿಸಿ ಬಿಸಿ ಇಡ್ಲಿದು ಉಪ್ಪಿಟ್ಟು ಅಷ್ಟು ಚೆನ್ನಾಗಲ್ಲ, ಆದ್ರೂ ಏನು ಮಾಡೋದು, ಮಕ್ಕಳು ಕೇಳಿದಾಗ ಮಾಡಿಕೊಡ್ಬೇಕಲ್ವ ಅಂತ ಹೇಳಿ ಬಿಸಿ ಇಡ್ಲಿನೇ ಸ್ವಲ್ಪ ಬೇಗನೆ ಮಾಡಿ ಇಟ್ಟಿದ್ದೆ. ಅದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಉದುರುದ್ರಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಇಡ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇಡ್ಲಿ ಉಪ್ಪಿಟ್ಟು ಸಿಂಪಲ್ಲು, ಬೇಗನೆ ಆಗುತ್ತೆ. ಅದರಲ್ಲಿ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ, ಪ್ರತಿಯೊಂದು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇಡ್ಲಿನ ತಿನ್ನೋಕ್ಕೆ ಇಷ್ಟಪಡಲ್ಲ, ಆವಾಗ ಈ ಥರ ಉಪ್ಪಿಟ್ಟು ಮಾಡಿಕೊಂಡ್ರೆ ಆಮೇಲೆ ಇಡ್ಲಿ ಸ್ವಲ್ಪ ಮಿಕ್ಕಿರುತ್ತೆ. ಆವಾಗ ಒಂದು 5 ಗಂಟೆ ಟೈಮಲ್ಲಿ ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ಮಕ್ಕಳು ಖುಷಿಪಟ್ಟು ಏನೋ ಹೊಸ ಥರ ಅದು ಅಂತ ಹೇಳಿ ತಿಂತಾರೆ. ಅದು ಅಕ್ಕಿಯಿಂದ ಮಾಡಿರ್ತೀವಲ್ಲ ಇಡ್ಲಿ ರುಬ್ಬಿ, ಅದು ಅಷ್ಟು ಚೆನ್ನಾಗಲ್ಲ. ಅಕ್ಕಿ ನುಚ್ಚನ್ನ ನೆನೆ ಹಾಕಿ ಮಾಡಿರ್ತೀವಲ್ಲ ಇಡ್ಲಿ, ಅದ್ರದ್ದು ಆದರೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಆನಿಯನ್ನು, ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಅದಕ್ಕೆ ಉದ್ದಿನಬೇಳೆ ಹಾಕೊಳ್ಳಿ, ಕಡಲೆಬೇಳೆ ಹಾಕ್ಕೊಂಬೇಡಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಹಾಕಿ ಈ ಇಡ್ಲಿನ ಸ್ವಲ್ಪ ಉದುರು ಉದುರು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಮಾಡಿದ್ರೆ ಮುಗೀತು. ಒಗ್ಗರಣೆ ಸ್ವಲ್ಪ ಬೆಚ್ಚಗಾದರೆ ಸಖತ್ತಾಗಿರುತ್ತೆ ಇಡ್ಲಿ ಉಪ್ಪಿಟ್ಟು. ಮಕ್ಕಳಿಗೆ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಬಿಟ್ರೆ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನಮ್ಮನೆ ಸಾನ್ವಿಗೆ ಇಡ್ಲಿ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಇಡ್ಲಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಇಡ್ಲಿ ಉಪ್ಪಿಟ್ಟೆಲ್ಲ ತಿಂದು ಅವಳು ಟ್ಯೂಷನ್ಗೆ ಹೋಗೋದಿತ್ತು ಅವಳಿಗೆ. ಅದೇ ಹೇಳಿದ್ನಲ್ವ ಅವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಎಕ್ಸಾಮ್ ಇರೋದು ಅವಳಿಗೆ ಒಂದು ವೀಕಲ್ಲಿ ಒಂದೇ ಎಕ್ಸಾಮು. ಸೊ ಬೇಜಾರಾಗ್ತಾಯಿದೆ. ಒಂದು ವೀಕೇನು ಅವಶ್ಯಕತೆ ಇರಲಿಲ್ಲ ಮಕ್ಕಳಿಗೆ, ಆದ್ರೂ ಏನು ಅವರವ್ರ ಸ್ಕೂಲಲ್ಲಿ ಅವ್ರಿಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಮಾಡಿದ್ದಾರೆ. ಇದಕ್ಕೆ ನಾನು ಬೆಳಗ್ಗೆನೇ ಅವಳಿಗೆ ಇಡ್ಲಿ ಉಪ್ಪಿಟ್ಟು ಜೊತೆಗೆ ಸ್ವಲ್ಪ ಸಪೋಟೊ ಇತ್ತು. ಅವಳಿಗೆ ಸಪೋಟೊ ಅಂದರೆ ತುಂಬ ಇಷ್ಟ. ಸಪೋಟೊ ಮತ್ತು ಲಿಚ್ಚಿ ಹಣ್ಣು ಅಷ್ಟೇ. ಅವಳು ಲಿಚ್ಚಿ ಆ ಸೀಸನ್ ಬಂತು ಅಂತ ಹೇಳಿದ್ರೆ ಆ ಫ್ರೂಟ್ಸ್ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವಳಿಗೆ ಲಿಚ್ಚಿ ಮತ್ತು ಹಾಗೆಯೇ ಸಪೋಟೊನ ಕೊಟ್ಟೆ.
ಸರಿಯಾಗಿ ಕುತ್ಕೊಳ್ಳಿ.
ಅದನ್ನು ತಿಂದ್ಕೊಂಡು ಅವಳು ಟ್ಯೂಷನಿಗೆ ಹೊರಟ್ಲು. ಇವಾಗ ರಜೆ ಇರೋದ್ರಿಂದ ಅವಳಿಗೆ ಬೆಳಿಗ್ಗೆ ಮತ್ತು ಈವ್ನಿಂಗ್ 2 ಟೈಮ್ ಇರುತ್ತೆ ಟ್ಯೂಷನ್ನು.
ಹೆಂಗಿದೆ ಸಮ್ಮು?
ಇವಾಗ ಅವಳಿಗೆ 2 ಸಬ್ಜೆಕ್ಟ್ ಅಷ್ಟೇ ಎಕ್ಸಾಮ್ ಆಗಿರೋದು, ಇನ್ನು 4 ಸಬ್ಜೆಕ್ಟ್ ಇದೆ.
ಇಷ್ಟ ಆಯ್ತಾ? ನಿನ್ನ ಫೇವ್ರೇಟ್ ಅಲ್ವಾ?
ಅದು ಒಂದು 5-5 6 ಚಾಪ್ಟರ್ ಒಟ್ಟಿಗೆ ಕೊಡ್ತಾರಲ್ವ, ಅದರಿಂದ ಮಕ್ಕಳಿಗೂ ಸ್ವಲ್ಪ ಓದೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಒಂದು ವೀಕಲ್ಲಿ ಒಂದೇ ದಿನ ಒಂದು ಸಲ ಅಷ್ಟೇ ಎಕ್ಸಾಮ್ ಮಾಡ್ತಾಯಿರೋದು.
ಲಿಚ್ಚಿ ಲಿಚ್ಚಿ ನಿಂಗೆ ಇಷ್ಟ ಅಲ್ವಾ?
ಅಷ್ಟರಲ್ಲಿ ಅವಳು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬಂದಳು. ತಿಂದು ಹೋಗಿ ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ಅವಳು ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೀವಿ. ಪೋಸ್ಟ್ ಆಫೀಸಲ್ಲಿ ಒಳ್ಳೊಳ್ಳೆ ಸ್ಕೀಮ್ ಇದೆ, ನೀವು ಆ ಸ್ಕೀಮ್ನ ಉಪಯೋಗಿಸ್ಕೊಳ್ಳಿ. ನಾನು ಅದ್ರದ್ದೇನಾದರೂ ನಿಮಗೆ ವೀಡಿಯೋ ಬೇಕಂತ ಹೇಳಿದ್ರೆ, ಅದ್ರ ಬಗ್ಗೆ ಮಾಹಿತಿ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ವೀಡಿಯೋ ಮಾಡ್ತೀನಿ. ನೀವು ಅದ್ರ ನನಗೆ ಕಮೆಂಟ್ಸಲ್ಲಿ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತು ಸ್ವಲ್ಪ ನಾನು ಒಂದು ಹೊಸ ಪ್ಲ್ಯಾನ್ ಬಗ್ಗೆ ಹೇಳಿದ್ದು, ಅದನ್ನು ಇವತ್ತು ಫಾರ್ಮೆಲ್ಲ ತೊಗೊಂಡು ಬಂದಿದ್ದೆ. ಆ ಫಾರ್ಮೆಲ್ಲ ಫಿಲ್ ಮಾಡಿ ಕೊಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ. ಹಾಗೆಯೇ ಇವತ್ತು ಸಾನ್ವಿದು ಮತ್ತು ಮುದ್ದುದು ಸುಕನ್ಯಾ ಸಮೃದ್ಧಿ ಯೋಜನೆ ಇರುತ್ತಲ್ವ, ಅದ್ರದ್ದು ಕಟ್ಟಬೇಕಿತ್ತು. ಅದಕ್ಕೋಸ್ಕರ ಅದನ್ನು ಕಟ್ಬರೋಣ ಅಂತ ಹೇಳಿ ಹೋದೆ. ನಾನು ಇನ್ನೊಂದೇನು ಅಂತ ಹೇಳಿದ್ರೆ, ಯಾವಾಗ ಪೋಸ್ಟ್ ಆಫೀಸ್ಗೆ ಹೋಗಬೇಕಾದ್ರೂ ಸಾನ್ವಿನ ಕರ್ಕೊಂಡು ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವಳ ಹತ್ರನೇ ಫಾರ್ಮ್ನ ಫಿಲ್ ಮಾಡಿಸ್ತೀನಿ, ಮಕ್ಕಳಿಗೆ ಪ್ರಾಕ್ಟೀಸ್ ಆಗುತ್ತೆ ಫಾರ್ಮ್ ಫಿಲ್ ಮಾಡೋದು ಅಂತ ಹೇಳಿ. ಅವಳು ತುಂಬಾ ಖುಷಿಯಿಂದ ಫಾರ್ಮ್ ಎಲ್ಲ ಫಿಲ್ ಮಾಡಿ, ಅವರೆಲ್ಲ ಹೇಳ್ತಿರ್ತಾರಲ್ಲ, ಒಬ್ರು ಅಜ್ಜಿ ಅಂತೂ ಯಾವಾಗಲೂ ಹೇಳ್ತಾ ಇರ್ತಾರೆ, ಸಾನ್ವಿ ಅವಳೇ ಎಷ್ಟು ಬುದ್ಧಿವಂತೆ, ಎಷ್ಟು ಬೇಗ ಬಂದು ಫಾರ್ಮ್ ಎಲ್ಲ ಫಿಲ್ ಮಾಡ್ತಾಳೆ, ಇಷ್ಟು ಚಿಕ್ಕ ಏಜಿಗೆ ಅವಳೇ ಫಾರ್ಮ್ ಫಿಲ್ ಮಾಡಿ ಅಮೌಂಟೆಲ್ಲ ಕಟ್ಟೋಗ್ತಾಳೆ ಅಂತ ಹೇಳ್ತಾರೆ. ಏನೋ ಒಂಥರ ಖುಷಿ. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಬಿಸಿಲಿತ್ತಲ್ವ, ತುಂಬಾ ಸುಸ್ತಾಗ್ತಾಯಿತ್ತು. ಸಾನ್ವಿ ಅಮ್ಮ ಮೋಸಂಬಿದು ಜ್ಯೂಸ್ ಮಾಡಿಕೊಡಮ್ಮ ಅಂತ ಹೇಳಿದ್ಲು. ಅವಳಿಗೆ ಅಂತ ಹೇಳಿ ಜ್ಯೂಸನ್ನ ಮಾಡಿ ಕೊಟ್ಟೆ. ಆ ಜ್ಯೂಸ್ ಮಾಡಿ ಅದನ್ನು ಕುಡಿದ್ಮೇಲೆ ಏನೋ ಒಂಥರ ಸಮಾಧಾನ ಆಯ್ತಪ್ಪ. ಇವಾಗಂತೂ ಮಕ್ಕಳಿಗೆ ಆಗಾಗಲೇ ಜ್ಯೂಸು ಮತ್ತು ನೀರು ಆದಷ್ಟು ಕೊಡ್ತಾಯಿರಿ, ಲಿಕ್ವಿಡ್ ಆಗಿರೋದನ್ನೇ ಕೊಡ್ತಾಯಿರಿ. ಇಲ್ಲಾಂದರೆ ಮಕ್ಕಳಿಗೆ ತಾವು ಜಾಸ್ತಿ ಆಗುತ್ತೆ. ಹಾಗೆಯೇ ಸುಮ್ಮನೆ ಬಿಸಿಲಲ್ವ, ಹೆವಿ ಬಿಸಿಲಿರೋದ್ರಿಂದ ಮಕ್ಕಳು ಹುಷಾರು ತಪ್ತಾರೆ. ಆ ಮುದ್ದು ಇರಲಿಲ್ಲ, ಮುದ್ದು ಆಂಟಿ ಮನೆಗೆ ಹೋಗಿ ಆಗಲೇ 3 ಡೇಸ್ ಆಗಿತ್ತು. ನಮಗಂತೂ ಮನೇಲಿ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲ ಕೆಲಸ ಮುಗಿಸಿ ನಾವು ಕೂತಿದ್ವಿ ನಾನು ಸಾನ್ವಿ. ಅಷ್ಟರಲ್ಲಿ ದೊಡ್ಡಮ್ಮ ಮುದ್ದನ್ನು ಕರ್ಕೊಂಡು ಬಂದರು. ಏನೋ ಒಂಥರ ಖುಷಿ ಆಗೋಯ್ತು ಅವಳು ನೋಡಿ. ತುಂಬ 3 ದಿನಕ್ಕೇ ನಮಗೆ ಎಷ್ಟೋ ದಿನ ಆಗೋಗಿದೆ ಅವಳಿಲ್ಲ ಅಂತ ಹೇಳಿ ಅನ್ನಿಸ್ತಾಯಿತ್ತು. ಅಷ್ಟು ಒಂದು ಬೇಜಾರಾಗ್ತಾಯಿತ್ತು, ಅವಳನ್ನ ಬಿಟ್ಟಿರೋದಕ್ಕೆ ಆಗ್ತಾಯಿರಲಿಲ್ಲ. ಅವಳನ್ನೆಲ್ಲೂ ಕಳಿಸ್ತಿರಲ್ಲ ಅಲ್ಲ. ಇದೇ ಫಸ್ಟ್, ಇದು 2 ಸಲ ಆಂಟಿ ಮನೆಗೆ ಫಸ್ಟ್ ಒಂದು ಸಲ ಹೋಗಿದ್ಲು, ಅವಾಗ ಒಂದೇ ದಿನ ಇದ್ದಿದ್ದು. ಇವಾಗ 3 ಸಲ ಹೋಗಿ, ಸಾರಿ 3 ದಿನ ಹೋಗಿದ್ಲಲ್ಲ, ತುಂಬಾ ಬೇಜಾರಾಗ್ತಾಯಿತ್ತು ಅವಳಿಲ್ದೇ. ನಾನು ಅಡುಗೆ ಮಾಡಬೇಕಾದ್ರೆಲ್ಲ ಬರ್ತಾಯಿದ್ಲು. ತಮ್ಮ ಮತ್ತು ಇನ್ನೊಬ್ಬ ತಮ್ಮ, 3 ಜನ ತಮ್ಮಂದಿರು ಬಂದಿದ್ರು, ಆಂಟಿ ಮಕ್ಕಳು ಎಲ್ಲರೂ, ಹಾಗೆ ನಮ್ಮ ಮಾವನ ಮಗ ಎಲ್ಲ ಬಂದಿದ್ದರು. ಏನೋ ಒಂಥರ ಮನೆ ತುಂಬ ಜನ ಇದ್ದರೆ ಏನೋ ಒಂಥರ ಖುಷಿ ಅಲ್ವಾ.
ಆಮೇಲೆ ಪಲಾವ್ ಮಾಡೋಣ ಅಂತ ಹೇಳಿ ನಾನು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ತಮ್ಮ, ನಾನು ಫಸ್ಟೇ ಹೇಳ್ದೆ ಏನಾದರೂ ಮಾಡಲಾ, ಚಿಕನ್ ಏನಾದರೂ ಮಾಡಲಾ ಅಂತ ಹೇಳಿ. ಅವನೇನು ಹೇಳಲೇ ಇಲ್ಲ. ಸರಿ ಅಂತ ಹೇಳಿ ಪಲಾವ್ ಮಾಡೋಣ ಅಂತ ಹೇಳಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅಷ್ಟರಲ್ಲಿ ಮುದ್ದು ಅವ್ರ ಅಕ್ಕಂಗೆ ನೀರು ತೊಗೊಂಡು ಹೋಗೋದಕ್ಕೆ ಬಂದಿದ್ದಾಳೆ. ಅವಳು ಬಂತಂದರೆ ಸಾನ್ವಿ ಫುಲ್ ಅವಳ ಹತ್ರನೇ ಎಲ್ಲ ಹೇಳೋದು. ಅವಳು ಎಷ್ಟು ಅವ್ರ ಅಕ್ಕನ ಕಂಡ್ರೆ ತುಂಬಾ ಇಷ್ಟ, ಎಲ್ಲ ಮಾಡಿಕೊಡ್ತಾಳೆ ಅವ್ರ ಅಕ್ಕಗೆ. ನೆಕ್ಸ್ಟ್ ನೋಡಿ, ಆಲ್ರೆಡಿ ನಾನು ಬಂದು ನಾನು ಪಲಾವ್ ಮಾಡ್ತಾಯಿದ್ದೀನಿ, ಬಂದು ಎತ್ಕೊ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ತುಂಬಾ ದಿನ ಆಗಿತ್ತಲ್ವ, ಅವಳಿಗೂ ಏನೋ ಒಂಥರ ಅಮ್ಮನ ಹತ್ರ ಬರಬೇಕು ಅಂತ ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ. ಬಂದು ಎಷ್ಟು ಮುದ್ದಾಡ್ತಾ ಇದ್ದಾಳೆ ಬಂದು. ತುಂಬಾ ಖುಷಿ ಆಯಿತು ಅವಳನ್ನ ನೋಡಿ. ನೆಕ್ಸ್ಟ್ ನಾನು ಪಲಾವೆಲ್ಲ ರೆಡಿ ಮಾಡಿ ಆಯಿತು. ಆಮೇಲೆ ಹೇಳ್ತಾ ಇದ್ದಾನೆ ನನ್ನ ತಮ್ಮ ಚಿಕನ್ ಮಾಡು ಅಂತ ಹೇಳಿ. ನಾನು ಮಾಡೋಷ್ಟರಲ್ಲಿ ಲೇಟ್ ಆಯಿತು, ಬಂದ್ರಲ್ಲ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡ್ವಿ, ಲೇಟೇ ಆಗೋಯ್ತು. ಏನು ಮಾಡೋದು, ಬೇಗನೂ ಆಗುತ್ತೆ ಎಲ್ಲರೂ ಇದ್ರಲ್ಲ, ಅನ್ನ ಸಾಂಬಾರು ಏನಕ್ಕೆ ಅಂತ ಹೇಳಿ ಪಲಾವ್ ಮಾಡಿಬಿಟ್ಟು ಹಾಗೆಯೇ ಮೊಸರು ಬಜ್ಜಿ ಮಾಡಿ ಚಟ್ನಿ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಪಲಾವೆಲ್ಲ ಆಯಿತು, ರೆಡಿ ಆದಮೇಲೆ ಬಂದು ಹೇಳ್ದ ತಮ್ಮ ಚಿಕನ್ ಏನಾದರೂ ಮಾಡೇ ಆರ್ಡ್ರ್ ಮಾಡಲಾ ಅಂತ ಹೇಳಿ. ನಾನು ಅವನಿಗೆ ಹಾಗೆ ಅಂದೆ, ಆವಾಗಲೇ ಕೇಳಿದೆ ನಾನು ಚಿಕನ್ ಏನಾದರೂ ಮಾಡಲಾ ಅಂತ ಹೇಳಿ. ಹಾಂ ಬೇಡ ಅಲ್ಲ ಅಂತ ಹೇಳೋದು, ಇವಾಗ ಹೇಳ್ತಾ ಇದೆಯಲ್ಲ ಅಂದ್ಬಿಟ್ಟು ಸರಿ ಸರಿ ಬಿಡು, ಬುಕ್ ಮಾಡು, ಬೇಗ ಮಾಡಿಕೊಡ್ತೀನಿ ಅಂತ ಹೇಳಿ ಬುಕ್ ಮಾಡ್ದೆ, ಮಾಡಿಕೊಟ್ಟೆ. ಇವ್ರು ಬಂದು ನಮ್ಮ ದೊಡ್ಡಮ್ಮ. ಆಲ್ರೆಡಿ ನಾನು ಹಳೆ ವೀಡಿಯೋದಲ್ಲೆಲ್ಲ ನೋಡಿದ್ದೀರ ನಮ್ಮ ದೊಡ್ಡಮ್ಮನ ಅನಿಸುತ್ತೆ. ನನ್ನ ದೊಡ್ಡಮ್ಮ ನನ್ನ ಜೊತೆನೇ ಇಲ್ಲೇ ಇರೋದು. ನಾನು ಸಾನ್ವಿ ಹುಟ್ಟಿದಾಗಿಂದ ನಮ್ಮ ಜೊತೆನೇ ಜಾಸ್ತಿ ಇರ್ತಾರೆ, ಹೋಗ್ತಾರೆ ಊರಿಗೆ, ಬರ್ತಾರೆ, ನಮ್ಮ ಜೊತೆನೇ ಇರ್ತಾರೆ. ದೊಡ್ಡಮ್ಮ ಅನ್ನೋದಕ್ಕಿಂತ ಅಮ್ಮ ಅಂತಲೇ ಹೇಳ್ಬೋದು. ಅಷ್ಟು ನಮ್ಮ ದೊಡ್ಡಮ್ಮ ಇಲ್ಲ ಅಂದರೆ ನಾನು ಎರಡು ಮಕ್ಕಳನ್ನ ಸಾಕೋಕ್ಕೆ ಆಗ್ತಿರ್ಲಿಲ್ಲ ಅನಿಸುತ್ತೆ. ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ ಅವರು. ನೆಕ್ಸ್ಟ್ ನೋಡಿ, ಚಿಕನ್ ತಂದ ಬಂದು ಬುಕ್ ಮಾಡಿದ್ನಲ್ವ, ಚಿಕನ್ ಬಂತು. ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ ಇತ್ತು, ಅದಕ್ಕೋಸ್ಕರ ಅದನ್ನು ಹಾಗೇ ಕಟ್ ಮಾಡಿಕೊಂಡೆ. ಮೊದಲು ಕೇಳ್ತಾ ಇದ್ದೀನಿ ಏನು ಅಂದರೆ, ಅವಳಿಗೆ ನಾನ್ ವೆಜ್ ಅಂದರೆ ಅಷ್ಟು ಇಷ್ಟ ಮುದ್ದು ಇಷ್ಟಪಡಲ್ಲ. ಸಾನ್ವಿಗಂತೂ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಹಾಂ, ಒಂದು ವಾರದಲ್ಲಿ ಒಂದು ಸರಿನಾದರೂ ಮಾಡಬೇಕು. ಚಿಕನ್ ತಂದಮೇಲೆ ಅದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಕೊಂಡೆ, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಯುತ್ತಲ್ಲ ಅಂತ ಹೇಳಿ ಸಿಂಪಲಾಗಿ. ಇವನು ಬಂದು ನನ್ನ ಆಂಟಿ ಮಗ, ನನ್ನ ಕಸಿನ್ನು. ನಾನು ಫಸ್ಟೇ ನೋಡಿದ್ದೀರ. ಅವ್ನು ಇನ್ನೊಬ್ಬ ಇದ್ನಲ್ಲ, ಅವನು ನನ್ನ ಆಂಟಿ ಮಗ. ಅಂದರೆ ನಮ್ಮಮ್ಮನ ಅಕ್ಕ ತಂಗಿರು, ಅವರಿಗೆಲ್ಲರಿಗೂ ಇರೋದು ಗಂಡು ಮಕ್ಕಳೇ. ಅವರಿಗೆಲ್ಲರಿಗೂ ನಾನು ಒಬ್ಬಳೇ ಇರೋದು, ದೊಡ್ಡೋಳು ನಾನೇ ಫಸ್ಟು ಅಕ್ಕ. ನೋಡಿ ಇವಾಗ ಚಿಕನ್ ಮಾಡೋಣ ಅಂತ ಹೇಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಲೇಟಾಗಿ ಹೋಗಿತ್ತು, 9:30 ಆಗಿತ್ತು ಅವಾಗ ಚಿಕನ್ ಬುಕ್ ಮಾಡಿದ್ದು. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳಿ ಕುಕ್ಕರ್ಗೆ ಹಾಕಿ ಕುಗ್ಸಿ ಹಾಗೆಯೇ ಫ್ರೈ ಮಾಡಿ ಕೊಟ್ಬಿಟ್ಟೆ. ಬೇಗನೆ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಎಲ್ಲರೂ ಊಟ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ಬಟ್ ಇವತ್ತೇನೋ ಒಂಥರ ಖುಷಿ, ನಮ್ಮ ಮನೇಲಿ ಎಲ್ಲರೂ ಇದ್ದಾರೆ, ನನ್ನ ತಮ್ಮಂದಿರು, ದೊಡ್ಡಮ್ಮ, ಆಂಟಿ ಎಲ್ಲರೂ ಇದ್ದಾರೆ. ಅದರಲ್ಲೂ ನಮ್ಮ ಮುದ್ದು ಒಂದು 3 ಡೇಸ್ ಆಗಿತ್ತಲ್ಲ ಊರಿಗೆ ಹೋಗಿ, ಅವಳು ಬಂದಿದ್ಲು, ಏನೋ ಒಂಥರ ಖುಷಿ ಬಂದಿರೋದು.
ನನಗಂತೂ ನನ್ನ ಮಕ್ಕಳಿಬ್ಬರು ಅಷ್ಟೇ, ನಮ್ಮ ಮನೆಯವ್ರು ಎಲ್ಲೂ ಕಳಿಸಲ್ಲ, ಕಡಿಮೆನೇ ಕಳಿಸೋದು. ನಾವು ಊರಿಗೆ ಹೋದಾಗಲೂ ಜೊತೆ ಜೊತೇಲಿ ಕರ್ಕೊಂಡು ಹೋಗ್ತೀವಿ ಮತ್ತು ಕರ್ಕೊಂಡು ಬರ್ತೀವಿ, ಎಲ್ಲೂ ಬಿಟ್ಟು ಬರಲ್ಲ ಅವ್ರನ್ನ. ಯಾರ ಮನೇಲೂ ಅಷ್ಟಾಗಿ ಅವರು ಉಳ್ಕೊಳ್ಳಲ್ಲ. ಮುದ್ದು ಏನೋ ತುಂಬಾ, ಸಾನ್ವಿಗೂ ಎಕ್ಸಾಮ್ ಇತ್ತು, ಏನೋ ಆಂಟಿ ದೊಡ್ಡಮ್ಮ ತುಂಬಾ ಫೋರ್ಸ್ ಮಾಡಿದ್ರು ಅಂತ ಹೇಳಿ ಕಳಿಸಿದ್ದೆ. ನಾನು ಏನಂದರೆ, ನಾನು ಡೆಲಿವರಿಲಿ 10 ಡೇಸ್ 11 ಡೇಸ್ ನಾನು ಹಾಸ್ಪಿಟಲಲ್ಲೇ ಇದ್ದೆ ಅನಿಸುತ್ತೆ. ಆದ್ರೂ ಆವಾಗ ನಾನು ನನ್ನ ಮಗಳನ್ನ ಎಲ್ಲೂ ಕಳಿಸ್ಲಿಲ್ಲ. ಏನೋ ಒಂಥರ ಅವಳನ್ನು ನಾನು ಹಾಸ್ಪಿಟ್ಲಲ್ಲೇ ಜೊತೆಲೇ ಇರಿಸ್ಕೊಂಡಿದ್ದೆ. ಅವಳು ಅಷ್ಟೇ ನನ್ನ ಜೊತೆಲೇ ಇದ್ಲು. ನನ್ನ ಹಸ್ಬೆಂಡ್ ಡ್ಯೂಟಿ ಇದೆ ಅಂತ ಹೇಳಿ ಬಂದರು. ಬಟ್ ಅಮ್ಮ ದೊಡ್ಡಮ್ಮ ಇದ್ರ ಜೊತೆಲಿ, ಅವ್ರ ಜೊತೆ ಅವಳು ಇದ್ಲು ಗೊತ್ತಾ. ಯಾರ ಮನೆಗೂ ಹೋಗ್ತಾ ಇರಲಿಲ್ಲ. ಅಲ್ಲೇ ಅತ್ತೆ ಮನೆ ಇತ್ತು, ಹೋಗು ಅಂತ ಹೇಳಿದ್ರು ಹೋಗ್ತಾ ಇರಲಿಲ್ಲ. ಬಟ್ ಎಲ್ಲರಿಗೂ ಅವಳಂದರೆ ತುಂಬ ಇಷ್ಟ. ಬಟ್ ಅವಳು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನನ್ನ ಜೊತೆ ಇರಲೇಬೇಕು ಯಾವಾಗಲೂ. ನನಗೂ ಅಷ್ಟೇ, ಅವಳು ನನ್ನ ಜೊತೆ ಇರಬೇಕಷ್ಟೇ. ಇವಾಗ ಮುದ್ದುನೂ ಅಷ್ಟೇ ಜೊತೆಲೇ ಇರಬೇಕು. ಅದೇನೋ ಒಂಥರ ಅವ್ರನ್ನ ಬಿಟ್ಟಿರೋಷ್ಟು ಶಕ್ತಿ ನನಗಿಲ್ಲ. ನೆಕ್ಸ್ಟ್ ನೋಡಿ, ಆಲ್ರೆಡಿ ಆಯಿತು ಅವ್ರದ್ದೆಲ್ಲ ಊಟ. ಆಂಟಿಗೆ ಸ್ವಲ್ಪ ರೈಸ್ ಐಟಮ್ ಬೇಡ, ಬೆಳಗ್ಗೆಯಿಂದ ರೈಸ್ ತಿಂದು ಅಂತೇಳಿ ಮುದ್ದೆ ಮಾಡ್ಕೊತಾ ಇದ್ದಾರೆ. ಹಾಗೆಯೇ ಚಿಕನ್ ನೋಡಿ ಇಷ್ಟಿದೆ, ಎಲ್ಲ ಖಾಲಿ ಆಗಿದೆ, ಎಲ್ಲರಿಗೂ ಹಾಕ್ಕೊಟ್ಟೆ. ಲಾಸ್ಟಲ್ಲಿ ಸ್ವಲ್ಪ ನನಗೆ ಅಂತ ಹೇಳಿ ಇಟ್ಕೊಂಡೆ. ನೆಕ್ಸ್ಟ್ ನೋಡಿ, ಮುದ್ದುಗೆ ಖಾರ ಆಗಿದೆ ಸ್ವಲ್ಪ ಪಲಾವ್ ಅಂತ ಹೇಳಿ ಅವಳಿಗೂ ಸಹ ರೈಸ್ ಮಾಡ್ತಾಯಿದ್ದೀನಿ. ತುಪ್ಪ ಅನ್ನ ತಿನ್ಸಿದ್ವಿ. ನೆಕ್ಸ್ಟ್ ನಾವೆಲ್ಲರೂ ಊಟ ಮಾಡ್ತಾ ಕೂತಿದ್ದೀವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.